ನಮಸ್ಕಾರ, Vartha Bharati ವೀಕ್ಷಕರಿಗೆ ಈ ಸ್ಪೆಷಲ್ ಎಕ್ಸ್ಪ್ಲೈನರ್ಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ವೀಕ್ಷಕರೇ, ಇಷ್ಟು ದಿನ ರಾಜ್ಯ ಕಾಂಗ್ರೆಸ್ನಲ್ಲಿ ನಡೀತಿದ್ದಂತಹ ನಾಯಕತ್ವ ಬದಲಾವಣೆ ವಿಷಯಕ್ಕೆ ಸಂಬಂಧಪಟ್ಟಂತಹ ಕಿತ್ತಾಟದ ಬಗ್ಗೆ ನೋಡ್ತಾ ಇದ್ರಿ. ಈಗ ರಾಜ್ಯ ಬಿ ಜೆ ಪಿಯ ಸರದಿ. ರಾಜ್ಯ ಬಿ ಜೆ ಪಿ ನಾಯಕರು ಕಿತ್ತಾಡ್ತಿರೋದು ಇದು ಮೊದಲೇನಲ್ಲ, ಭಾಳ ಹಿಂದೆನಿಂದನೇ ಕಿತ್ತಾಡ್ತಾ ಇದ್ದಾರೆ. ಅಲ್ಲಿನ ಶೀತಲ ಸಮರ ಬಹಳ ದೊಡ್ಡದಾಗೇ ಇದೆ. ಆದರೆ ರಾಜ್ಯ ಕಾಂಗ್ರೆಸ್ ನಾಯಕರು ಈ ಪರಿ ಕಿತ್ತಾಡ್ತಿರುವಂಥ ಸಂದರ್ಭದಲ್ಲಿ, ಸರ್ಕಾರದ ಕಾರ್ಯವೈಖರಿ ಸೊರಗಿರುವಂಥ ಸಂದರ್ಭದಲ್ಲಿ ಸರ್ಕಾರದ ವೈಫಲ್ಯವನ್ನು ಜನರ ಮುಂದೆ ಇಡಬೇಕಾಗಿತ್ತು, ಪ್ರತಿಭಟನೆ ಮಾಡಬೇಕಾಗಿತ್ತು, ಹೋರಾಟಗಳನ್ನು ರೂಪಿಸಬೇಕಾಗಿತ್ತು ರಾಜ್ಯ ಬಿ ಜೆ ಪಿ ಮತ್ತು ಅದರ ಮಿತ್ರ ಪಕ್ಷವಾದಂಥ ಜೆ ಡಿ ಎಸ್. ಅದ್ಯಾವುದನ್ನೂ ಮಾಡದೆ ಬಿ ಜೆ ಪಿ ನಾಯಕರು ತಮ್ಮ ತಮ್ಮಲ್ಲೇ ಕಿತ್ತಾಡ್ಕೊಳ್ತಾ ಇದ್ದಾರೆ. ಅದರ ಬಗ್ಗೆ ಹೇಳ್ತೀನಿ. ಅದರಲ್ಲೂ ಬಹಳ ಮುಖ್ಯವಾಗಿ ನಿನ್ನೆ ರಾಜ್ಯ ಬಿ ಜೆ ಪಿಯ ಕಚೇರಿಯಲ್ಲಿ ಒಂದು ಮಹತ್ವದ ಸಭೆ ನಡೆದಿದೆ. ಆ ಸಭೆಗೆ ಪ್ರತಿಪಕ್ಷದ ನಾಯಕ ಆರ್ ಅಶೋಕ್ ಗೈರು ಹಾಜರಾಗಿದ್ದಾರೆ. ಅವರು ಗೈರು ಹಾಜರಾದ ಬಗ್ಗೆ ರಾಜ್ಯ ಬಿ ಜೆ ಪಿಯ ಹಂಗಾಮಿ ಅಧ್ಯಕ್ಷ ಬಿ ವೈ ವಿಜಯೇಂದ್ರ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಅವರು ಒನ್ಸ್ ಅಗೈನ್ ತಮ್ಮ ಹಗಲಲ್ಲಿ ಹೆಗಣ ಬಿದ್ದಿದ್ರು ಬೇರೆಯವರ ಹಗಲಲ್ಲಿ ಬಿದ್ದಿರುವಂತಹ ನೊಣ ನೋಡುವಂತ ಏನು ಹೇಳ್ತಾರಲ್ಲ, ಆ ರೀತಿ ಕಾಂಗ್ರೆಸ್ನ ಕಿತ್ತಾಟದ ಬಗ್ಗೆ ಮಾತಾಡಿದ್ದಾರೆ. ತಮ್ಮ ಕಿತ್ತಾಟದ ಬಗ್ಗೆ ಕಿತ್ತಾಟವನ್ನು ಇನ್ಫ್ಯಾಕ್ಟ್ ಸಮರ್ಥಿಸ್ಕೊಂಡಿದ್ದಾರೆ, ಏನು ಇಲ್ಲವೇ ಇಲ್ಲ ಅಂತ ಹೇಳ್ಕೊಂಡಿದ್ದಾರೆ. ಅದ್ರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವಿನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ರಾಜ್ಯ ಬಿ ಜೆ ಪಿನಲ್ಲಿ ಎಷ್ಟು ಬಣ ಇದ್ದಾವೆ ಅಂತ ಅಷ್ಟು ಸುಲಭಕ್ಕೆ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಹಂಗಿದೆ ಪರಿಸ್ಥಿತಿ. B Y Vijayendra versus R Ashok, B Y Vijayendra versus ಬಂಡಾಯದ ಇನ್ನೊಂದು ಬಣ Ramesh Jarkiholi and others, B Y Vijayendra versus Somanna, Ashok versus C T Ravi, Ashok versus Ashwath Narayana, ಹೀಗೆ ನಾನಾ ಬಣಗಳು ಇದ್ದಾವೆ. ಬಿ ವೈ ವಿಜಯೇಂದ್ರನ ಕಾರ್ನರ್ ಮಾಡಬೇಕು ಅಂತ ಇನ್ನೊಂದಷ್ಟು ಜನ ಸೇರಿಕೊಂಡು ಅವರೇನೇನೇನೋ ತಂತ್ರವನ್ನು ಮಾಡ್ತಿದ್ದಾರೆ. ತಟಸ್ಥ ಬಣ ಅಂತ ಅದೊಂದಿದೆ. ಅವ್ರನ್ನ ತಟಸ್ಥವಾಗಿದ್ದೀವಿ ಅಂತ ಅಂದ್ಕೊಂಡೇ ಯಾರಿಗೋ ವಿರೋಧ ಮಾಡ್ತಿದ್ದಾರೆ, ಮತ್ತು ಯಾರಿಗೋ ಸಪೋರ್ಟ್ ಮಾಡ್ತಿದ್ದಾರೆ. ಹೀಗೆ ಒಂದು ಗೊಂದಲದ ಗೂಡಾಗಿದೆ ರಾಜ್ಯ ಬಿ ಜೆ ಪಿ. ಕಿತ್ತಾಟವನ್ನು ಒಂಥರ ಎಲ್ಲೇ ಮೀರಿದೆ ಅಂತೀವಲ್ಲ, ಆ ರೀತಿ ಕಿತ್ತಾಡ್ತಾ ಇದ್ದಾರೆ. ಸೋತ್ ಸುಣ್ಣಾಗಿದ್ದರೂ ಕೂಡ ಬುದ್ಧಿ ಕಲ್ತಿಲ್ಲ. ಈಗ ಈ ಶಿಕ್ಷಕರ ಮತಕ್ಷೇತ್ರದ ವಿಷಯವಾಗಿ ಅಭ್ಯರ್ಥಿಯನ್ನು ಆಯ್ಕೆ ಮಾಡುವ ವಿಷಯಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಬಿ ಜೆ ಪಿಯ ಕಚ ಕಚೇರಿ ಜಗನ್ನಾಥ ಭವನದಲ್ಲಿ ಸೋಮವಾರ ಒಂದು ಸಭೆ ಕರೆಯಲಾಗಿತ್ತು. ಸಭೆಗೆ ಈಗ ಮುಂಚೂಣಿಯ ಎಲ್ಲ ನಾಯಕರಿಗೆ ಆಹ್ವಾನವನ್ನು ನೀಡಲಾಗಿತ್ತು. ಆ ಪೈಕಿ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಅವ್ರಿಗೂ ಕೂಡ ಆಹ್ವಾನವನ್ನು ನೀಡಲಾಗಿತ್ತು. ಅವರು ಬಂದಿರಲಿಲ್ಲ. ಆರ್ ಅಶೋಕ್ ಯಾಕೆ ಬಂದಿರಲಿಲ್ಲ ಅನ್ನುವಂಥ ಚರ್ಚೆ ಈಗ ಬಿ ಜೆ ಪಿನಲ್ಲಿ ಶುರುವಾಗಿದೆ.
ಸಭೆಯೆಲ್ಲ ಆದಮೇಲೆ ಬಿ ವೈ ವಿಜಯೇಂದ್ರ ಮಾತನಾಡಿ ಮಾಧ್ಯಮಗಳಿಗೆ, ಇಲ್ಲ ಇದು ತುರ್ತಾಗಿ ನಾವು ಸಭೆ ಕರೆದುಬಿಟ್ವಿ, ಅದರಿಂದಾಗಿ ಅಶೋಕ್ ಬಂದಿಲ್ಲ ಅಂತ ಹೇಳಿದ್ದಾರೆ. ಫಸ್ಟ್ ಆಫ್ ಆಲ್ ಈ ಸಭೆನ ತುರ್ತಾಗಿ ಕರೆಯುವ ಅಗತ್ಯ ಇರಲಿಲ್ಲ, ಅಂಥ ತುರ್ತೇನು ಇರಲಿಲ್ಲ. ಮತ್ತು ಆರ್ ಅಶೋಕ್ ಬೆಂಗಳೂರು ಬಿಟ್ಟು ಬೇರೆ ಎಲ್ಲೂ ಹೋಗಿರಲಿಲ್ಲ, ಅವ್ರಿಗೆ ಬೇರೆ ಕಾರ್ಯಕ್ರಮಗಳು ಇರಲಿಲ್ಲ. ಅಥವಾ ಒಂದು ಸ್ವಲ್ಪ ತಡವಾಗಿ ಬರೋದು ಅಥವಾ ಟೈಮಿಂಗ್ಸ್ನ ಏನಾದರೂ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಂಡು ಅಶೋಕ್ ಅವರು ಸಭೆಗೆ ಬರ್ಬೋದಿತ್ತು. ಮತ್ತು ಅಶೋಕ್ ಅವರು ಸಭೆಗೆ ಬರೋ ರೀತಿಯಲ್ಲಿ ಬಿ ವೈ ವಿಜಯೇಂದ್ರ ನೋಡ್ಕೊಳ್ಬೋದಾಗಿತ್ತು. ಬಹುಶಃ ಬಿ ವೈ ವಿಜಯೇಂದ್ರಗೂ ಅಶೋಕ್ ಬರೋದು ಇಷ್ಟ ಇರಲಿಲ್ಲ ಅಂತ ಅನಿಸುತ್ತೆ. ಅವರು ಕೂಡ ಅದನ್ನು ಇನಿಷಿಯೇಟ್ ಮಾಡಿಲ್ಲ, ಅಶೋಕ್ ಕೂಡ ಸಭೆಗೆ ಹೋಗಿಲ್ಲ. ಹಾಗಾಗಿ ರಾಜ್ಯ ಬಿ ಜೆ ಪಿಯ B Y Vijayendra versus R Ashok ಅನ್ನುವಂತಹ ಕಿತ್ತಾಟ ಬೀದಿಗೆ ಬಂದಿದೆ. ಯಾಕೆ ಈ ಸಂದರ್ಭದಲ್ಲಿ ಇದು ಬಹಳ ಮಹತ್ವವನ್ನು ಪಡ್ಕೊಳ್ಳುತ್ತೆ ಅಂದರೆ, ನೋಡಿ, ಒಂದು ಕಡೆ ಕಾಂಗ್ರೆಸ್ ನಾಯಕರು ಅಲ್ಲಿ ಕುರ್ಚಿ ಕಿತ್ತಾಟ ನಡೀತಿದೆ ಅಂತ ಚರ್ಚೆ ಆಗ್ತಿದೆ, ಬ್ರೇಕ್ಫಾಸ್ಟ್ ಮೀಟಿಂಗ್ಗಳನ್ನು ಮಾಡ್ತಿದ್ದಾರೆ ಅದನ್ನು ಸರಿ ಮಾಡಲಿಕ್ಕೋಸ್ಕರ. ಈ ಡಿಸೆಂಬರ್ ಎಂಟನೇ ತಾರೀಕಿಂದ ಬೆಳಗಾವಿ ಅಧಿವೇಶನ ಶುರು ಆಗಬೇಕಾಗಿದೆ. ಆ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದ ವೈಕಲ್ಯ ವೈಫಲ್ಯಗಳನ್ನು ಎತ್ತಿಡಬೇಕಾದಂಥದ್ದು ಪ್ರತಿಪಕ್ಷಗಳ ಕರ್ತವ್ಯ. ಪ್ರತಿಪಕ್ಷಗಳು ಆ ರೀತಿ ಭಾಳ ಸಕ್ರಿಯವಾಗಿ ಪಾಲ್ಗೊಳ್ಬೇಕು ಅಂತಂದರೆ ಅವರಲ್ಲಿ ಒಗ್ಗಟ್ಟಿರಬೇಕು, ಯಾವ ವಿಷಯವನ್ನು ಹೇಗೆ ಚರ್ಚೆ ಮಾಡಲಿಕ್ಕೆ ನಾವು ಮುಂದಾಗಬೇಕು ಅನ್ನುವಂಥ ಒಂದು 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 ಪ್ಲ್ಯಾನ್ ಇರಬೇಕು. ಇದಕ್ಕೆ ಸಂಬಂಧಪಟ್ಟಂತೆ ಏನೇನೂ ಪ್ಲ್ಯಾನ್ ಮಾಡಿಲ್ಲ B J P. B J P ಮತ್ತು ಅದರ ಮಿತ್ರ ಪಕ್ಷ ಜೆ ಡಿ ಎಸ್ ಒಂದು ಸಭೆಯನ್ನು ಮಾಡ್ತು, ಒಂಟು ನಾವು ಜೊತೆಯಾಗಿ ಹೋರಾಟ ಮಾಡಬೇಕು ಅಂತ ನಿರ್ಧಾರ ಮಾಡಿದೆ. ಆದರೆ ಯಾವ್ಯಾವ ವಿಷಯಗಳನ್ನು ಎತ್ಕೊಳ್ಬೇಕು, ಈಗ ರೈತರಿಗೆ ಸಂಬಂಧಪಟ್ಟಂತೆ, ಕೃಷಿಗೆ ಸಂಬಂಧಪಟ್ಟಂತೆ, ಅಥವಾ ಈ ರಾಜಕೀಯ ಅನಿಶ್ಚಿತತೆಗೆ ಸಂಬಂಧಪಟ್ಟಂತೆ ಏನು ಯಾವ ವಿಷಯಗಳನ್ನ ಎತ್ಕೊಳ್ಬೇಕು, ಯಾವ ವಿಷಯಗಳಲ್ಲಿ ಸರ್ಕಾರವನ್ನು ಹೇಗೆ ಕಟ್ಟಿ ಹಾಕಬೇಕು ಅನ್ನುವಂಥ ಒಂದು ಪ್ಲ್ಯಾನನ್ನು ಮಾಡಬೇಕಿತ್ತಲ್ಲ, ಅದನ್ನು ಮಾಡ್ದಂಗೆ ಕಾಣಿಸ್ತಾ ಇಲ್ಲ. ಯಾಕೆಂದರೆ B J P J D S ಸಭೆ ಆದಮೇಲೂ ಕೂಡ ಆ ಥರದ ಒಂದು ಚಿತ್ರಣ ಕಾಣಲಿಲ್ಲ. ಇನ್ನು ಬಿ ಜೆ ಪಿ ವಿಷಯಕ್ಕೆ ಬಂದರೆ, ಬಿ ಜೆ ಪಿ ನಾನು ಈಗ ಸಿಂಪಲಾಗಿ ಹೇಳಿದೆ, ಸಭೆಗೇ ಪ್ರತಿಪಕ್ಷದ ನಾಯಕ ಬಂದಿಲ್ಲ ಅಂತ. ಇದರಿಂದ ಅಕ್ಷರಶಃ ಬಿ ವೈ ವಿಜಯೇಂದ್ರ ಪೀಕ್ಲಾಟಕ್ಕೆ ಸಿಲುಕೊಂಡಿದ್ದಾರೆ. ಹೇಗೆ ಅಂದರೆ ನೋಡಿ, ಒಂದು ಈಗ ಬೆಳಗಾವಿ ಅಧಿವೇಶನ ನಡೀತಿರುವಂಥ ಸಂದರ್ಭದಲ್ಲಿ ಮತ್ತೊಂದು ಸಭೆಯನ್ನು ಮಾಡಬೇಕಾಗತ್ತೆ, ಬಿ ಜೆ ಪಿ ಶಾಸಕಾಂಗ ಪಕ್ಷದ ಸಭೆಯನ್ನು. ಆ ಸಭೆಗೆ ಬರಬಹುದು ಅಥವಾ ಹಾಜರು ಗೈರಾಜರಾಗ್ಬೋದು, ಅಥವಾ ತಡವಾಗಿ ಬರ್ಬೋದು, ಅಥವಾ ಅವರ ಬೆಂಬಲಿಗರು ಬರದೇ ಇರ್ಬೋದು, ಈ ಥರದ್ದು ಏನೇನೋ ಸಮಸ್ಯೆ ಆಗ್ಬೋದು. ಇದು ಒಂದು ಸುಳಿವು ಆಯಿತಾ. ಹಾಗೇನಾದ್ರು ಬರದೇ ಇದ್ದರೆ ಅಥವಾ ತಡವಾಗಿ ಬಂದರೆ, ಅದಕ್ಕೆ ಸಹಕಾರ ನೀಡದೇ ಇದ್ದರೆ, ಅಥವಾ ಬಂದರೂ ಕೂಡ ಸುಮ್ಮನೆ ಕೂತಿದ್ದರೆ ಹಾಗೆ ಈ ರಾಜ್ಯ ಸರ್ಕಾರದ ವಿರುದ್ಧ ಹೇಗೆ ಬಿ ಜೆ ಪಿ ಹೋರಾಟವನ್ನು ರೂಪಿಸ್ಲಿಕ್ಕೆ ಸಾಧ್ಯ ಆಗುತ್ತೆ? ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸೋದು ಹೇಗೆ ಸಾಧ್ಯ ಆಗುತ್ತೆ? ಸಾಧ್ಯ ಆಗಲ್ಲ. ಇದು ಬೇರೆಲ್ಲರ ದೃಷ್ಟಿಗಿಂತ ವಿಜಯೇಂದ್ರ ದೃಷ್ಟಿಯಲ್ಲಿ ಯಾಕೆ ಬಹಳ ಮಹತ್ವ ಅಂದರೆ, ಈಗ ಅವರು ರಾಜ್ಯಾಧ್ಯಕ್ಷ ಆಗಿ ಮೊನ್ನೆ ಮೊನ್ನೆ ಅಷ್ಟೇ ಎರಡು ವರ್ಷ ಪೂರೈಸಿದ್ದಾರೆ. ಮತ್ತು ಅವರನ್ನು ತೆಗಿಬೇಕು, ಯಾರನ್ನಾದರೂ ಬೇರೆಯವ್ರು ಮಾಡಿ ಅಂತೇಳಿ ಬಹಳ ತೀವ್ರವಾದಂಥ ಒತ್ತಡ ಹೈಕಮಾಂಡ್ ಮೇಲೆ ಇದೆ. ಇಷ್ಟು ದಿನ ಬಿಹಾರ್ ಚುನಾವಣೆ ಕಾರಣಕ್ಕೋಸ್ಕರ ಮುಂದೂಡ್ತಾ ಇದ್ರು. ಈಗ ಬಿಹಾರ್ ಚುನಾವಣೆಯೂ ಆಗೋಗಿದೆ. ಅಬ್ಬಬ್ಬ ಅಂದರೆ ಬಿ ಜೆ ಪಿಯ ರಾಷ್ಟ್ರೀಯ ಅಧ್ಯಕ್ಷರ ಒಂದು ಆಯ್ಕೆ ಒಂದು ಬಾಕಿ ಇದೆ. ಅದಾದಮೇಲೆ ರಾಜ್ಯ ಬಿ ಜೆ ಪಿನೂ ನಾವೇನಾದರೂ ಬೇರೆ ಥರ ಬದಲಾವಣೆ ಮಾಡೋಣ ಅಂತೇಳಿ ಹೈಕಮಾಂಡ್ ಚಿಂತನೆಯನ್ನು ನಡೆಸಿದ್ರೆ ಆಗ ತಲೆದಂಡ ಆಗೋದು ಯಾರ್ದು? ಬಿ ವೈ ವಿಜಯೇಂದ್ರದ್ದು. ಅದಕ್ಕೋಸ್ಕರ ಈಗ ವಿಜಯೇಂದ್ರ ಏನು ಮಾಡಬೇಕಪ್ಪ ಅಂತಂದರೆ ಪಾರ್ಟಿನ ಸಕ್ರಿಯವಾಗಿರೋ ರೀತಿಯಲ್ಲಿ ನೋಡ್ಕೊಳ್ಬೇಕು, ಸರ್ಕಾರದ ವಿರುದ್ಧ ಹೋರಾಟಗಳನ್ನು ರೂಪಿಸಬೇಕು, ಮತ್ತು ಮೈತ್ರಿ ಪಕ್ಷ ಜೆ ಡಿ ಎಸ್ಸನ್ನು ಜೊತೆಗೆ ತೆಗೆದುಕೊಂಡು ಹೋಗುವಂಥ ಕೆಲಸವನ್ನು ಮಾಡಬೇಕು. ಈ ಥರದ ಜವಾಬ್ದಾರಿಗಳು ಈಗ ಪಕ್ಷದ ಅಧ್ಯಕ್ಷರ ಮೇಲೆ ಇದ್ದಾವೆ. ಆದರೆ ಪ್ರತಿಪಕ್ಷದ ನಾಯಕ ಅಶೋಕ್ ಅವರ ಸಹಕಾರ ಸಿಗ್ತಿಲ್ಲ. ಇದರಲ್ಲಿ ಬರೀ ಕೇವಲ ಅಶೋಕ್ ಅವ್ರನ್ನ ದೂರುವಂಥದ್ದು ಮಾತ್ರ ಅಲ್ಲ, ಇವರು ಕೂಡ ಅವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಿಲ್ಲ ಅನ್ನೋ ಮಾತುಗಳು ಕೂಡ ಬಿ ಜೆ ಪಿನಲ್ಲಿ ಇದ್ದಾವೆ. ವಿಜಯೇಂದ್ರರು ಅಶೋಕ್ ಅವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋ ಪ್ರಯತ್ನ ಮಾಡ್ತಿಲ್ಲ, ಅಶೋಕ್ ಅವರು ಕೂಡ ಸಹಕಾರ ಕೊಡುವಂಥ ದೊಡ್ಡ ಮನಸ್ಸು ಮಾಡ್ತಿಲ್ಲ. ಒಟ್ಟಿನಲ್ಲಿ ರಾಜ್ಯ ಬಿ ಜೆ ಪಿಯಲ್ಲಿ ಕಿತ್ತಾಟ ಆಗಿದೆ. ಈಗ ಬೇರೆ ಬೇರೆ ಬಣಗಳು ಬೇರೆ ಬೇರೆ ಅಜೆಂಡಾಗಳನ್ನು ಇಟ್ಕೊಂಡು ಅವ್ರು ಏನೇನೋ ಮಾಡ್ತಿದ್ದಾರೆ, ರಾಜಕೀಯ ತಂತ್ರವನ್ನು ಮಾಡ್ತಿದ್ದಾರೆ, ಕುತಂತ್ರವನ್ನು ಮಾಡ್ತಿದ್ದಾರೆ, ಅದು ಬೇರೆ ವಿಷಯ. ಆದರೆ ಇಲ್ಲಿ ಎರಡು ಪ್ರಮುಖ ಬಣಗಳು, ಒಂದು ಪ್ರತಿಪಕ್ಷದ ನಾಯಕ, ಇನ್ನೊಂದು ರಾಜ್ಯಾಧ್ಯಕ್ಷ. ಇವರಿಬ್ಬರು ಜೊತೆಯಾಗಿ ಹೋಗದೇ ಇದ್ದರೆ ಡೆಫಿನೆಟ್ಲಿ ಪಕ್ಷಕ್ಕೆ ಧಕ್ಕೆ ಆಗುತ್ತೆ, ಪಕ್ಷದ ವರ್ಚಸ್ಸು ಕುಸಿಯುತ್ತೆ, ಸರ್ಕಾರದ ವಿರುದ್ಧ ಹೋರಾಟ ಮಾಡೋಕ್ಕಾಗಲ್ಲ, ಮತ್ತು ಹಿಂಗೆ ಆದರೆ ಸರ್ಕಾರಕ್ಕೆ ಆರಾಮಾಗಿರ್ತಾರೆ ಅವರು. ಸೊ ಈ ಥರ ಸಮಸ್ಯೆ ಉದ್ಭವಿಸಿದೆ. ಇದರಿಂದಾಗಿ ವಿಜಯೇಂದ್ರ ಪೀಕ್ಲಾಟಕ್ಕೆ ಸಿಲುಕೊಂಡಿದ್ದಾರೆ. ಈ ತತ್ಕ್ಷಣಕ್ಕೆ ಸರ್ಕಾರದ ವಿರುದ್ಧ ಹೋರಾಟ ಮಾಡೋಕ್ಕಾಗಲ್ಲ ಅನ್ನೋದೊಂದು, ಇನ್ನೊಂದು ಪಕ್ಷವನ್ನು ಸಕ್ರಿಯವಾಗಿ ಇಟ್ಕೊಂಡು ಹೈಕಮಾಂಡ್ ಮನಗೆಲ್ಲುವಂತಹ ಅವರ ಏನೋ ಭಾಳ ದೊಡ್ಡ ಗುರಿ ಇದೆಯಲ್ಲ, ಅದಕ್ಕೆ ದೊಡ್ಡ ಸಮಸ್ಯೆ ಆಗ್ತಾ ಇದೆ. ಈ ಥರದಲ್ಲಿ ವಿಜಯೇಂದ್ರ ಪೀಕ್ಲಾಟಕ್ಕೆ ಸಿಲುಕಿದ್ದಾರೆ ಅಶೋಕ್ ಅವರ ಗೈರು ಹಾಜರಿಯಿಂದ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಇನ್ನೊಂದು ಮೂರ್ನಾಲ್ಕು ದಿನದಲ್ಲಿ ಬಿ ಜೆ ಪಿಯ ಶಾಸಕಾಂಗ ಪಕ್ಷದ ಸಭೆ ನಡಿಬೋದು, ಅಥವಾ ಎಂಟನೇ ತಾರೀಕಿನ ನಂತರ ಬೆಳಗಾವಿಯಲ್ಲಿ ನಡಿಬೋದು. ಆಗ ಇವ್ರ ಕಿತ್ತಾಟ ಹೇಗಿರುತ್ತೆ ಎನ್ನುವಂಥದ್ರ ಬಗ್ಗೆ, ಕಿತ್ತಾಟ ಇದೆಯೋ ಇಲ್ವೋ, ಇದ್ದರೆ ಯಾವ ರೀತಿ ಇದೆ ಅನ್ನುವಂಥದ್ದು ಇನ್ನಷ್ಟು ಗೊತ್ತಾಗುವಂಥ ಸಾಧ್ಯತೆಗಳು ಕೂಡ ಇರ್ತವೆ. ನಾನಾಗಲೇ ಹೇಳ್ದಂಗೆ ಕಾಂಗ್ರೆಸ್ ಕಿತ್ತಾಟದ ಬಗ್ಗೆ ಕಳೆದ ಒಂದು ಏಳೆಂಟು ದಿನಗಳಿಂದ ಅಥವಾ ಹತ್ತು ಹದಿನೈದು ದಿನಗಳಿಂದ ಭಾಳಷ್ಟು ವೀಡಿಯೋಗಳನ್ನು ಮಾಡಿದ್ವಿ. ಈಗ ಈ ಬಿ ಜೆ ಪಿಯ ಬಗ್ಗೆ ಕೂಡ ಒಂದು ಈ ಥರದ ಒಂದು ಬೆಳವಣಿಗೆ ನಡೀತಿದೆ, ಅದನ್ನು ನಿಮ್ಮ ಮುಂದೆ ಇಡಬೇಕು ಅಂತ ಅನ್ನಿಸ್ತು ವೀಕ್ಷಕರೇ, ಇಟ್ಟಿದ್ದೀನಿ. ವಿಡಿಯೋ ಇಷ್ಟ ಆದರೆ ವಾರ್ತಾಭಾರತಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಎಲ್ಲಕ್ಕಿಂತ ಮುಖ್ಯವಾಗಿ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.